ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ನಮಸ್ಕಾರ. ಈ ಮಹಾಲಯ ಪಕ್ಷದಲ್ಲಿ ಪಕ್ಷ ಶ್ರಾದ್ದವನ್ನು, ಅಂದರೆ ಇದಕ್ಕೆ ಶ್ರಾದ್ದ ಅಂಥೇಳಿ ಇನ್ನೊಂದು ಹೆಸರಿದೆ. ಶ್ರಾದ್ದ ಅಂತ ಯಾಕೆ ಕರೀತಾರೆ? ಶ್ರಾದ್ದ, ತಿಥಿ, ತದ್ದಿನಂ ಹೀಗೆಲ್ಲ ಇದಕ್ಕೆ ವಿಶೇಷವಾಗಿ ಕರೀತಕ್ಕಂಥದ್ದು. ಶಾ ಶ್ರದ್ಧೆಯ ಇತಿ ಶ್ರಾದ್ದ ಅಂತ, ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದು ಶ್ರಾದ್ದ ಅಂತೇಳಿ ಕರೆಸಿಕೊಳ್ಳುತ್ತೆ. ದೇವತಾ ಕಾರ್ಯಗಳಲ್ಲಿ ಪೂಜೆ, ಯಜ್ಞ, ವ್ರತಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ದೇವತೆಗಳು ಸುಧಾರಿಸಿಕೊಳ್ಳುತ್ತಾರೆ. ಆದರೆ ಪಿತೃಯಜ್ಞವನ್ನು ಮಾಡಬೇಕಾದರೆ, ಅಂದರೆ ಈ ಮಹಾಲಯ ಪಕ್ಷದ ಶ್ರಾದ್ದ ಆಗಲಿ ಅಥವಾ ಪ್ರತಿ ವರ್ಷದ ತಿಥಿಗಳನ್ನು ಮಾಡಬೇಕಾದರೆ ತುಂಬ ಶ್ರದ್ಧಾಭಕ್ತಿಯಿಂದ ಮಾಡಬೇಕಾಗುತ್ತೆ. ಇದಕ್ಕೆ ಪ್ರಮುಖವಾಗಿರತಕ್ಕಂಥದ್ದೇ ಶ್ರದ್ಧೆ, ಸ್ವಲ್ಪವೂ ಲೋಪ ಆಗಬಾರದು. ತುಂಬ ಇದೆಲ್ಲ ಕಠಿಣವಾದ ನಿಯಮಗಳನ್ನು ಮಾಡತಕ್ಕಂಥದ್ದೆಲ್ಲ ಕೂಡ ಇರುತ್ತೆ. ಆ ಮಹಾಲಯ ಪಕ್ಷದ ಶ್ರಾದ್ದ ನಡೀತಕ್ಕಂತಹ ಆ ತಿಥಿಯನ್ನು ಮಾಡತಕ್ಕಂತಹ ಸಂದರ್ಭದಲ್ಲಿ ಮನೆ ಮುಂದೆ ರಂಗೋಲಿ ಹಾಕಬಾರದು, ಜೊತೆಯಲ್ಲಿ ತಾಂಬೂಲ ಚರ್ವಣವನ್ನು ಮಾಡಬಾರದು, ಹೀಗೆ ಹಲವು ನಿಯಮಗಳನ್ನು ಹೇಳಿದ್ದಾರೆ. ಲಿಂಗ ರಂಗೋಲಿಯನ್ನು ನೋಡ್ಕೊಂಡು ಪಿತ ನಿರಾಶೋ ಗಚ್ಚೇತ ಅಂದರೆ ರಂಗೋಲಿ ಹಾಕಿದರೆ ಅವರು ವಾಪಸ್ ಹೊರಟು ಹೋಗ್ತಾರೆ, ತಿರುಗಿ ಬರುವುದಿಲ್ಲ ಅನ್ನತಕ್ಕಂಥದ್ದು. ಹೀಗೆ ಕೆಲವೊಂದು ನಿಯಮಗಳನ್ನು ನಾವು ಪ್ರಾರಂಭದಿಂದಲೇ ಅನುಸರಿಸಿದರೆ ಆ ಮೂಲಕ ಶ್ರಾದ್ದಾಚರಣೆಯನ್ನು ಮಾಡಿದಾಗ ಮಾತ್ರ ಅದು ಪಿತೃಗಳಿಗೆ ತಲುಪುತ್ತೆ. ಜೊತೆಯಲ್ಲಿ ಇದನ್ನು ಯಾರು ಮಾಡಬೇಕು ಅನ್ನತಕ್ಕಂಥದ್ದು ಬರುತ್ತೆ. ಅಂದರೆ ಒಂದು ಕುಟುಂಬ, ಇವಾಗೆಲ್ಲ ಹಿಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬಗಳು ಇತ್ತು, ಈಗೆಲ್ಲ ವಿಭಕ್ತ ಕೊಂಡು ಕುಟುಂಬಗಳು ಆಗಿಬಿಟ್ಟಿದೆ. ಅಂದರೆ ಕೆಲವು ಕುಟುಂಬಗಳು ಛಿದ್ರ ಛಿದ್ರ ಆಗಿರತಕ್ಕಂಥ, ಇಲ್ಲಿ ಜಾಯಿಂಟ್ ಫ್ಯಾಮಿಲಿ ಅನ್ನತಕ್ಕಂಥದ್ದು ಕಾಣುವುದಕ್ಕೆ ಸಾಧ್ಯವೇ ಇಲ್ಲ. ತಂದೆ ತಾಯಿ ಜೊತೆಯಲ್ಲಿದ್ದರೆ ಅದೇ ಜಾಯಿಂಟ್ ಫ್ಯಾಮಿಲಿ ಆಗಿದೆ. ಅಂತಹದಲ್ಲಿ ಯಾರು ಮಾಡಬೇಕು ಅನ್ನತಕ್ಕಂಥ ಪ್ರಮುಖವಾಗಿ ನಾವು ತಿಳಿದುಕೊಳ್ಳಬೇಕಾಗತ್ತೆ. ಪುತ್ರ, ಪುತ್ರ ಅಂದರೆ ಮಗ ಅಂತ ಹೇಳಿ, ಮಗ ಪುನ್ನಾಮೋ ನರಕಾತ್ರಾಯತಿ ಇತಿ ಪುತ್ರ ಅನ್ನತಕ್ಕಂಥದ್ದು. ಅಂದರೆ ಪುತ್ರನ ಕರ್ತವ್ಯ ಆಗಿರುತ್ತೆ. ಗಂಡು ಮಕ್ಕಳು ಮಾಡಬೇಕೋ ಹೆಣ್ಣು ಮಕ್ಕಳು ಮಾಡಬೇಕು ಅನ್ನೋದು ಆಮೇಲೆ ನೋಡೋಣ. ಆದರೆ ಈ ಮಹಾಲಯ ಪಕ್ಷವನ್ನು ಯಾರು ಮಾಡಬೇಕು? ಮಗನು ಮಾಡಬೇಕಾ? ಕುಟುಂಬಕ್ಕೆ ಹಿರಿಯರಾಗಿರ್ತಕ್ಕಂತಹ ಚಿಕ್ಕಪ್ಪ ದೊಡ್ಡಪ್ಪ ನೀರು ಮಾಡಬೇಕಾ? ಅಥವಾ ಬೇರೆ ಗಂಡು ಮಕ್ಕಳು ಇಲ್ಲದೇ ಇದ್ದರೂ ಯಾರು ಮಾಡಬೇಕು? ಎಲ್ಲ ಪ್ರಶ್ನೆಗಳು ಬರುತ್ತೆ. ಪ್ರಮುಖವಾಗಿ ಪ್ರಪ್ರಥಮವಾಗಿ ಮಾಡತಕ್ಕಂಥದ್ದು ಮಗನ ಕರ್ತವ್ಯ, ಗಂಡು ಮಗನ ಕರ್ತವ್ಯ. ಪ್ರತಿಯೊಂದು ಯಾವುದೇ ಜಾತಿ ಆಗಲಿ ಯಾವುದೇ ಮತ ಆದರೂ ಕೂಡ ಅದರಲ್ಲಿ ಮಗನ ಕರ್ತವ್ಯ ಏನು ಅಂತಂದರೆ ತಂದೆ ತಾಯಿಗಳ ಋಣವನ್ನು ತೀರಿಸ್ತಕ್ಕಂಥದ್ದು. ಮಾತೃದೇವೋಭವ ಪಿತೃದೇವೋಭವ ಅಂಥೇಳಿ ಉಪನಿಷತ್ತಿನಲ್ಲಿ ಹೇಳ್ತಾರೆ. ತಂದೆ ತಾಯಿಗಳನ್ನು ಮೊದಲು ನಾವು ದೇವರೆಂದು ಭಾವಿಸಿ ಅವರಿಗೆ ವಿಧೇಯರಾಗಿ ನಡೆದುಕೊಳ್ಳತಕ್ಕಂಥದ್ದು ಮಗನ ಕರ್ತವ್ಯ ಅಂತಾನೆ. ಮಗ ಹೇಗಿರಬೇಕು? ಕೇವಲ ಮಗನಾಗಿ ಹುಟ್ಟಿದರೆ ಮಗ ಅಂತ ಹೇಳಿ ಕರೆಸಿಕೊಳ್ಳಲ್ಲ. ಅವನು ಪುತ್ರತ್ವ ಬರಬೇಕಾದರೆ ಈ ಎಲ್ಲ ಔರ್ಧ್ವಕ ಕ್ರಿಯಾವಿಧಿಗಳು ಆಯಾ ಸಮಯದಲ್ಲಿ ಮಾಡತಕ್ಕಂತಹ ಪಿತೃಕಾರ್ಯವನ್ನು ಮಾಡಿದಾಗ ಮಾತ್ರ ಮಗನಿಗೆ ಪುತ್ರತ್ವ ಬರುತ್ತೆ. ಪುನ್ನಾಮೋ ನರಕಾತ್ರಾಯತಿ ಇತಿ ಪುತ್ರಃ.
ಪುತ್ರ ಅನ್ನತಕ್ಕಂತಹ ಒಂದು ಪದಕ್ಕೆ ಡೆಫಿನೇಷನ್ ಏನು ಅಂದರೆ ನರಕದಿಂದ ಪಾರು ಮಾಡತಕ್ಕಂಥವನು ಅಂತೇಳಿ. ಅಂದರೆ ಹೆತ್ತಿರತಕ್ಕಂತಹ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಿರತಕ್ಕಂತಹ ತಂದೆ ತಾಯಿಯರನ್ನು ನಾವು ಕೇವಲ ಜೀವತ ಹೇಗಿರಬೇಕು ಅಂತಲೂ ಕೂಡ ಹೇಳ್ತಾರೆ. ಇವೆಲ್ಲ ಪಿತೃ ಕಾರ್ಯಗಳಲ್ಲಿ ಬರೆದ ಮಗನಾಗಿರ್ತಕ್ಕಂಥದ್ದು ಹೇಗಿರಬೇಕು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಕೇವಲ ಆಸ್ತಿಗೋಸ್ಕರ ಆಸ್ತಿ ಇದೆ ಅಷ್ಟು ಆಸ್ತಿ ಇಲ್ಲ ಅನ್ನತಕ್ಕಂತಹ ಲೌಕಿಕ ವಿಚಾರಗಳನ್ನು ಇಟ್ಟುಕೊಂಡು ತಂದೆ ತಾಯಿಯನ್ನು ನೋಡಿಕೊಳ್ಳತಕ್ಕಂಥದ್ದಲ್ಲ ಅವನ ಕರ್ತವ್ಯ. ಆ ಕರ್ತವ್ಯವನ್ನು ಪರಿಪಾಲನೆಯನ್ನು ಮಾಡಿದಾಗ ಮಾತ್ರ ಅವನಿಗೆ ಎಲ್ಲ ಐಶ್ವರ್ಯ, ಸಂಪತ್ತು, ಆರೋಗ್ಯ ಎಲ್ಲವೂ ಕೂಡ ಸಿಗಲಿಕ್ಕೆ ಸಾಧ್ಯ. ಅದರಿಂದ ಮಗನು ಹೇಗಿರಬೇಕು ಅಂತ ತಿಳ್ಕೊಂಡ್ರೆ ಮಹಾಲಯ ಪಕ್ಷ ಯಾಕೆ ಮಾಡಬೇಕು ಅನ್ನತಕ್ಕಂಥದ್ದು ಗೊತ್ತಾಗುತ್ತೆ. ಅದರಿಂದ ಜೀವತೋ ವಾಕ್ಯಕರಣಾತ್, ಮಗ ಹೇಗಿರಬೇಕು ಅಂತೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಜೀವತೋ ವಾಕ್ಯಕರಣಾತ್ ವ್ರತಾಯಾಂತೆ ಭೂರಿ ಭೋಜನ ಕಯಾಯಾಂ ಪಿಂಡದಾನಂಚ ತಿಬಿಪುತ್ರಸ್ಯ ಪುತ್ರತಃ ಅನ್ನತಕ್ಕಂಥದ್ದು ಪುತ್ರನಿಗೆ ಹೇಳಿರ್ತಕ್ಕಂತಹ ಡೆಫಿನೇಷನ್. ಅಂದರೆ ಜೀವತೋ ವಾಕ್ಯಕ ಬದುಕಿದ್ದಾಗ ತಂದೆ ತಾಯಿಗಳೇ ವಿಧೇಯರಾಗಿ ನಡೆದುಕೊಂಡು ಅವರಿಗೆ ಎದುರಾಡದೆ ಅವರ ಮಾತನ್ನು ಪರಿಪಾಲಿಸಿ ವೃದ್ಧಾಪ್ಯದಲ್ಲಿ ಅವರ ಶುಶ್ರೂಷೆಯನ್ನು ಮಾಡಿ ಅವರು ಗತಿಸಿದ ನಂತರದಲ್ಲಿ ಈ ಮಹಾಲಯ ಪಕ್ಷ ಶ್ರಾದ್ದ ಅಥವಾ ಪ್ರತಿವಾರ್ಷಿಕ ಶ್ರಾದ್ದ, ಪುಣ್ಯಕ್ಷೇತ್ರಗಳಲ್ಲಿ ಮಾಡತಕ್ಕಂತಹ ತೀರ್ಥಕ್ಷೇತ್ರ, ಈ ವಿಧಿಗಳನ್ನು ಯಾರು ಆಚರಿಸಿಕೊಳ್ತಾನೋ ಅವನಿಗೆ ತಿಬಿಪುತ್ರಸ್ಯ ಪುತ್ರತಾ ಅನ್ನತಕ್ಕಂಥದ್ದು. ವೃತಾಯಾಂತೆ ಭೂರಿಭೋಜನ ಅಂದರೆ ಈ ಪಿತೃಪಕ್ಷದಲ್ಲಿ ಮಾಡತಕ್ಕಂತಹ ಶ್ರಾದ್ದ, ವಾರ್ಷಿಕ ಶ್ರಾದ್ದ, ಔರ್ಧ್ವಕ್ರಿಯಾದಿ ವಿಧಿಗಳು ಇವುಗಳೆಲ್ಲವೂ ಕೂಡ ದಾನ ಧರ್ಮಗಳನ್ನು, ಅನ್ನದಾನವನ್ನು ಮಾಡತಕ್ಕಂಥದ್ದೇ ಪ್ರಮುಖವಾಗಿ ಶ್ರಾದ್ದದಲ್ಲಿ ನಾವು ಪರಿಪಾಲನೆಯನ್ನು ಮಾಡತಕ್ಕಂಥದ್ದು. ಅಂದರೆ ಪಿಂಡದಾನವನ್ನು ಮಾಡತಕ್ಕಂಥದ್ದು ಅಂತಂದರೆ ಅಲ್ಲಿ ನೀವು ಅನ್ನದಾನವನ್ನು ಮಾಡತಕ್ಕಂಥದ್ದು, ದಕ್ಷಿಣಾದಿಗಳನ್ನು ಕೊಡತಕ್ಕಂಥದ್ದೇ ಇದೇ ಪ್ರಮುಖವಾಗಿರುತ್ತೆ. ಆದ್ದರಿಂದ ಇವುಗಳನ್ನೆಲ್ಲ ಮಾಡತಕ್ಕಂಥವನು ಯಾರಿದ್ದಾನೋ ಅವನೇ ಪುತ್ರನೇ ಹೊರತು ಇನ್ಯಾವುದೋ ರೀತಿಯಲ್ಲಿ ಅವನು ಲೌಕಿಕವಾದಂತಹ ಆಸೆಗಳನ್ನು ಈಡೇರಿಸಿದ ಅಂದರೆ ಅವನು ಮಗನಾಗುವುದಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ನಾವು ಧರ್ಮವಾಹಿನಿಯಲ್ಲಿ ಅದನ್ನೇ ಹೇಳ್ತಕ್ಕಂಥದ್ದು. ಧರ್ಮ ಏನು ಹೇಳುತ್ತೆ ಅದನ್ನು ನಾವು ಹೇಳ್ತೀವಿ ಹೊರತು ನಮ್ಮ ಕಪೋಲ ಕಲ್ಪಿತವಾದಂತಹದ್ದನ್ನು ನಾವು ಹೇಳಿದರೆ ಅದು ಧರ್ಮಸಮ್ಮತ ಆಗುವುದಿಲ್ಲ. ಆದ್ದರಿಂದ ಧಾರ್ಮಿಕವಾದಂತಹ ಜೀವನವನ್ನು ನಡೆಸಿದಾಗ ಮಾತ್ರ ನಮ್ಮ ಮಾನವ ಜೀವನ ಅನ್ನತಕ್ಕಂಥದ್ದು ಸಾರ್ಥಕ ಆಗುತ್ತೆ. ಅದನ್ನು ಯಾವ ರೀತಿಯಲ್ಲಿ ಯಾವ ಸಮಯದಲ್ಲಿ ಮಾಡಬೇಕು, ಯಾರ ಕರ್ತವ್ಯ, ಪುತ್ರಧರ್ಮ ಅಂದರೆ ಏನು, ಪಿತೃಧರ್ಮ ಅಂದರೆ ಏನು, ಪತ್ನಿ ಧರ್ಮ ಅಂದರೆ ಏನು, ಪತಿ ಧರ್ಮ ಏನಂದರೆ ಏನು, ಇವುಗಳನ್ನೆಲ್ಲ ನಾವು ತಿಳಿದುಕೊಳ್ಳಬೇಕು. ಮಹಾಲಯ ಪಕ್ಷದಲ್ಲಿ ವಿಶೇಷವಾಗಿ ಪುತ್ರಧರ್ಮವನ್ನು ಪರಿಪಾಲನೆ ಮಾಡತಕ್ಕಂತಹ ಪಕ್ಷವೇ ಇದು ಆಗಿರುವುದರಿಂದ ಅವನು ಪ್ರಮುಖವಾಗಿ ಆ ಪಿತೃಕಾರ್ಯವನ್ನು ಮಾಡಲೇಬೇಕು ಮಹಾಲಯ ಪಕ್ಷದಲ್ಲಿ ಅಂತ ಹೇಳಿ ಹೇಳುತ್ತೆ. ಎಷ್ಟು ಮಾಡಬೇಕು ಅವರಿಗೆ, ಅವರಿಗೆ ಶಕ್ತಿ ಇದ್ದಷ್ಟು. ಎಲ್ಲರೂ ನೀವು ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚನ್ನು ಮಾಡಿ ಮಾಡಬೇಕು ಅಂತೇನೂ ಇಲ್ಲ. ಯಥಾಶಕ್ತಿ, ನಿಮಗೆ ದೇವರು ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅದಕ್ಕೆ ಅನುಸಾರವಾಗಿಯೇ ಮಾಡಿ ಅಂತ ಹೇಳಿ ಹೇಳ್ತಕ್ಕಂಥದ್ದು. ನಮ್ಮದು ಯಾವುದೇ ಆಚರಣೆಗಳಿದ್ದರೂ ಕೂಡ ಅದಕ್ಕೆ ಏನು ಖರ್ಚು ಜಾಸ್ತಿ ಆಗುವುದಿಲ್ಲ. ಆದರೆ ಈ ಆಡಂಬರಕ್ಕೆ ಖರ್ಚು ಜಾಸ್ತಿ ಆಗತಕ್ಕಂಥದ್ದು. ಎಲ್ಲವೂ ಕೂಡ ಸಿಂಪಲ್ ಆಗಿದೆ. ನಮ್ಮದು ಯಾವುದೇ ಆಚೆ ಮದುವೆಯನ್ನು ತೆಗೆದುಕೊಂಡರೂ ಕೇವಲ ಐದು ಸಾವಿರ ರೂಪಾಯಿಯಲ್ಲಿ ಮದುವೆಯನ್ನು ಮುಗಿಸ್ಬೋದು.
ಈ ಪಿತೃಶ್ರಾದ್ದ ಅನ್ನತಕ್ಕಂಥದ್ದು ಒಂದು ಎರಡು ಸಾವಿರ ರೂಪಾಯಿಯಲ್ಲಿ ಮುಗಿಸ್ಬೋದು. ಆದರೆ ಈ ಆಡಂಬರವನ್ನು ನಾವು ಜಾಸ್ತಿ ಅದರ ಕಡೆ ಗಮನವನ್ನು ಕೊಟ್ಟಿದಾಗ ಅದು ಲಕ್ಷಾಂತರ ರೂಪಾಯಿ ಖರ್ಚು ಸಹಜವಾಗಿ ಆಗೇ ಆಗುತ್ತೆ. ಅದರಿಂದ ನಾವು ದೇವರನ್ನು ಮೆಚ್ಚಿಸಬೇಕು, ಪಿತೃದೇವತೆಗಳನ್ನು ಮೆಚ್ಚಿಸಬೇಕೇ ಹೊರತು ಜನರನ್ನು ಮೆಚ್ಚಿಸುವುದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ಪಿತೃಕಾರ್ಯದಲ್ಲಿಯೂ ಕೂಡ ಪಿತೃಗಳಿಗೆಲ್ಲ ಸಂತುಷ್ಟರಾಗಬೇಕಾದರೆ, ಅಂದರೆ ಮರಣ ಹೊಂದಿರತಕ್ಕಂಥವ್ರು ಎಲ್ಲವೂ ಸಂತುಷ್ಟರಾಗಬೇಕಾದ್ರೆ ಶ್ರಾದ್ದಗಳನ್ನು ಮಾಡಬೇಕು. ಆದರೆ ಸರ್ವಪಿತೃಗಳನ್ನು ಆರಾಧನೆ ಮಾಡತಕ್ಕಂಥದ್ದು ಮಹಾಲಯ ಪಕ್ಷದಲ್ಲಿ ಆಗಿರುವುದರಿಂದ ಪ್ರಥಮವಾಗಿ ಆ ಕರ್ತವ್ಯ ಅನ್ನತಕ್ಕಂತಹ ಹೊಣೆಗಾರಿಕೆ ಮಗನಿಗೆ ಇರುತ್ತೆ. ಅದರಲ್ಲಿ ಹಿರಿ ಮಗನಿಗೆ, ಗಂಡು ಮಗನಿಗೆ ಆ ಜವಾಬ್ದಾರಿ ಅನ್ನತಕ್ಕಂಥದ್ದು ಇರತಕ್ಕಂಥದ್ದು. ಇದರ ಇಲ್ಲೊಂದು ಪ್ರಶ್ನೆ ಬರುತ್ತೆ, ಹೆಣ್ಣು ಮಕ್ಕಳು ಮಾಡಬಾರ್ದಾ, ಗಂಡು ಮಕ್ಕಳು ಮಾತ್ರ ಮಾಡಬೇಕು ಯಾಕೆ, ಹೆಣ್ಣು ಮಕ್ಕಳು ಯಾಕೆ ಮಾಡಬಾರ್ದು ಅನ್ನತಕ್ಕಂಥದ್ದು. ಯಾಕೆಂದರೆ ಹೆಣ್ಣು ಮಕ್ಕಳು ಉಭಯ ಕುಲೋದ್ಧಾರಣಿ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಅಂದರೆ ಹುಟ್ಟಿದ ಮನೆಗೆ ಮತ್ತು ಮೆಟ್ಟಿದ ಮನೆಯನ್ನು ಎರಡನ್ನೂ ಉದ್ಧಾರ ಮಾಡತಕ್ಕಂಥವಳು ಹೆಣ್ಣು ಮಗಳು ಆಗಿರುವುದರಿಂದ ಅವಳಿಗೆ ಆ ಕನ್ಯಾದಾನ ವಿವಾಹ ಆದ ನಂತರದಲ್ಲಿ ಆ ವಿವಾಹದ ಸ್ಥಾನ ಏನಿದೆ, ಕನ್ಯಾದಾನ ಆದ ನಂತರದಲ್ಲಿ ಅವರಿಗೆ ಪಿತೃಋಣ ಅನ್ನತಕ್ಕಂಥದ್ದು ತೀರಿ ಹೋಗಿಬಿಡುತ್ತೆ. ಅಂದರೆ ಆ ವಿವಾಹದ ಸಂಕಲ್ಪವನ್ನು ನಾವು ನೋಡಿದಾಗ ಗೊತ್ತಾಗುತ್ತೆ. ದಶಪೂರ್ವೇಶಾಂ ದಶಪರೇಶಾಂ ಅಂತ ಹೇಳಿ ಹೇಳ್ತಾರೆ. ಮಾ ಪಿತೃಗಳಿಗೆ ನಿರತಿಶಯ ಪಿತೃ ಮಮ ಪಿತೃಣಾಂ ನಿರತಿಶಯ ಸುಖ ಆನಂದಲೋಕ ಅವಾಪ್ತ್ಯರ್ಥಂ ಶಾಶ್ವತ ಬ್ರಹ್ಮಲೋಕ ಸಿದ್ಧ್ಯರ್ಥಂ ಅನ್ನತಕ್ಕಂಥದ್ದು ಕನ್ಯಾದಾನದಲ್ಲಿ ಹೇಳತಕ್ಕಂತಹ ಮಂತ್ರ. ಅಂದರೆ ಆ ಕನ್ಯಾದಾನವನ್ನು ಮಾಡಿದ್ದರಿಂದ ಅವರು ಯಾವುದೇ ಪಿತೃಕಾರ್ಯವನ್ನು ಮಾಡತಕ್ಕಂತಹ ಅವಶ್ಯಕತೆ ಇಲ್ಲ. ಅವರು ಆ ಋಣವನ್ನು ತೀರಿಸಿದ ಹಾಗೆ ಆಗಿಬಿಡುತ್ತೆ. ಅದರಿಂದ ಅದನ್ನು ಏಕೆ ಮಾಡಿ ನಾವು ಮಾಡಬಾರ್ದ ಅಂತ ಹೇಳಿ ಅರ್ಥ ಅಲ್ಲ, ಅವರು ಮಾಡಿಬಿಟ್ಟಿರ್ತಾರೆ. ಹೆಣ್ಣಾಗಿ ಹುಟ್ಟತಕ್ಕಂಥದ್ದೇ ಇದೆಯಲ್ಲ, ಅದೇ ಒಂದು ಶ್ರೇಷ್ಠವಾದಂತಹ ಜನ್ಮ. ಆದ್ದರಿಂದ ಆ ಕನ್ಯಾದಾನವನ್ನು ಮಾಡುವುದರಿಂದ ಕನ್ಯಾದಾನವನ್ನು ಮಾಡಿರ್ತಕ್ಕಂತಹ ತಂದೆ ತಾಯಿಗಳಿಗೆ, ಗತಿಸಿರತಕ್ಕಂತಹ ಪಿತೃಗಳಿಗೂ ಕೂಡ ಶಾಶ್ವತವಾದಂತಹ ಒಂದು ಇಹಲೋಕದ ಸುಖ ತಂದೆ ತಾಯಿಗೆ, ಪರಲೋಕದ ಸುಖ ಅನ್ನತಕ್ಕಂಥ ಗತಿಸಿರ್ತಕ್ಕಂತಹ ಪಿತೃಗಳಿಗೆ ಸಿಗುವುದರಿಂದ ಇದು ಹೆಣ್ಣು ಮಕ್ಕಳು ಇದನ್ನು ಮಾಡತಕ್ಕಂತಹ ಒಂದು ಅವಶ್ಯಕತೆ ಇಲ್ಲ. ಗಂಡು ಮಕ್ಕಳಿಗೆ ಆ ಕರ್ತವ್ಯ ಅನ್ನತಕ್ಕಂಥದ್ದು ಜೀವನ ಪೂರ್ತಿ ಮಾಡಬೇಕಾಗತ್ತೆ. ಹೆಣ್ಣು ಮಕ್ಕಳು ಮದುವೆ ಆದ ನಂತರ ಬೇರೆ ಮನೆಗೆ ಹೋಗುವುದರಿಂದ ಅವರು ಅದನ್ನು ಮಾಡತಕ್ಕಂತಹ ಅವಶ್ಯಕತೆ ಬೀಳುವುದಿಲ್ಲ. ಗಂಡನ ಮನೆ ಉಭಯ ಕುಲೋದ್ಧಾರಣೆ ಅಂದರೆ ಎರಡು ಕುಲವನ್ನು ಉದ್ಧಾರಣೆ ಮಾಡತಕ್ಕಂಥವಳು. ಗಂಡನಿಗೆ ಆ ಪಿತೃಕಾರ್ಯವನ್ನು ಮಾಡಬೇಕಾದರೆ ಸಹಾಯವನ್ನು ಮಾಡಿ ಕಾಯ ವಾಚ ಮನಸ ಅಲ್ಲಿ ಒಂದು ಉಪಸ್ಥಿತಿ ಅನ್ನತಕ್ಕಂಥದ್ದು ಇದ್ದರೆ ಅದೇ ಪಿತೃಕಾರ್ಯವನ್ನು ಮಾಡಿದ ಹಾಗೆ ಅನ್ನತಕ್ಕಂಥದ್ದನ್ನು ಹೇಳಿ ಆ ಮೂಲಕ ಹೆಣ್ಣು ಮಕ್ಕಳಿಗೆ ಕೆಲಸವನ್ನು ಕಡಿಮೆ ಮಾಡಿದ್ದಾರೆ, ಕರ್ತವ್ಯವನ್ನು ಕಡಿಮೆ ಮಾಡಿದ್ದಾರೆ ಅಂತ ನಾವು ತಿಳಿದುಕೊಳ್ಳಬೇಕೇ ಹೊರತು ಅದು ಗಂಡಸು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಇದೆ, ಹೆಣ್ಣು ಮಕ್ಕಳಿಗೆ ಆ ಅಧಿಕಾರ ಇಲ್ಲ ಅಂತ ಹೇಳಿ ಅರ್ಥ ಅಲ್ಲ. ಜೊತೆಯಲ್ಲಿ ಯಾವುದೇ ಒಂದು ಪಿತೃಕಾರ್ಯ ಇರಲಿ, ದೇವತಾ ಕಾರ್ಯವನ್ನು ಮಾಡಬೇಕಾದರೆ ಪತಿ ಪತ್ನಿಯರು ಜೊತೆಯಾಗಿಯೇ ಮಾಡಬೇಕು. ಯಜ್ಞ ಸಂಯೋಗೇ ಪತ್ನಿ ಅಂತೇಳಿ ಹೇಳ್ತಾರೆ. ಅಂದರೆ ಪಿತೃಕಾರ್ಯವನ್ನು ಮಾಡಬೇಕಾದರೂ ಕೂಡ ಸಂಪೂರ್ಣವಾಗಿ ಆ ಪಿತೃಕಾರ್ಯದಲ್ಲಿ ಶುಚಿ ರುಚಿಯಾಗಿ ಪವಿತ್ರವಾಗಿ ಮಡಿಯಿಂದ ವಿಶೇಷವಾದಂತಹ ಭಕ್ಷ್ಯಭೋಜ್ಯಗಳನ್ನು ಅಡಿಗೆಯನ್ನು ಮಾಡತಕ್ಕಂಥದ್ದು, ಅದು ಪಿಂಡ ಸಮರ್ಪಣೆಯನ್ನು ಮಾಡತಕ್ಕಂಥದ್ದು, ಪಿತೃಗಳಿಗೆ ಸಮರ್ಪಣೆಯನ್ನು ಮಾಡತಕ್ಕಂಥದ್ದು, ಇದೆಲ್ಲ ಜವಾಬ್ದಾರಿ ಕೂಡ ಹೆಣ್ಣು ಮಕ್ಕಳ ಮೇಲೆ ಇರುವುದರಿಂದ ಆ ಕಾರ್ಯವನ್ನು ಎರಡು ಭಾಗ ಶೇರ್ ಮಾಡಿಕೊಂಡು ಮಾಡೋದರಿಂದ ಇಬ್ಬರಿಗೂ ಸಮಾನವಾದಂತಹ ಅಧಿಕಾರ ಇರುತ್ತೆ. ಅದರಿಂದ ಅದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅನ್ನತಕ್ಕಂಥದ್ದು ಶಾಸ್ತ್ರಸಮ್ಮತವಲ್ಲ. ಆದ್ದರಿಂದ ಈ ಗಂಡು ಮಕ್ಕಳು ವಿಶೇಷವಾಗಿ ಈ ಮಹಾಲಯ ಪಕ್ಷದಲ್ಲಿ ಈ ಪಿತೃಶ್ರಾದ್ದವನ್ನು ಮಾಡತಕ್ಕಂಥದ್ದು ಪ್ರಥಮವಾಗಿ ಅವರ ಜವಾಬ್ದಾರಿ. ಅವು ಗಂಡು ಮಕ್ಕಳು ಇಲ್ಲದೇ ಇದ್ದರೆ ಚಿಕ್ಕಪ್ಪ ದೊಡ್ಡಪ್ಪಂದಿರು, ಆ ಕುಟುಂಬದಲ್ಲಿರ್ತಕ್ಕಂತಹ ಆ ದಯಾ ದಾಯಾದಿಗಳು ಅಂತ ಹೇಳಿ ಹೇಳ್ತಾರೆ, ಸಗೋತ್ರದವರು, ಆ ದಾಯಾದಿಗಳು ಒಂದೇ ಕುಟುಂಬಕ್ಕೆ ಸೇರಿರ್ತಕ್ಕಂತಹ ಜವಾಬ್ದಾರಿ ಇರ್ತಕ್ಕಂಥವ್ರು ಯಾರು ಬೇಕಾದರೂ ಮಾಡಬಹುದು. ಅಂದರೆ ಅದನ್ನು ಮಾಡಲಿಕ್ಕೆ ಆಗದೇ ಇದ್ದ ಅಂತಹ ಸಂದರ್ಭದಲ್ಲಿ ಮಾಡಲಿಕ್ಕೆ ಆಗಲ್ಲ ಅನ್ನತಕ್ಕಂಥದ್ದೇ ಇಲ್ಲ. ನೀವು ಸೂಕ್ಷ್ಮವಾಗಿ ಮಾಡಬಹುದು, ಕ್ರಮಬದ್ಧವಾಗಿ ಪಿಂಡವನ್ನೆಲ್ಲ ಮಾಡಿ ಆ ಮೂಲಕ ಮಾಡುವುದಕ್ಕೆ ಸಾಧ್ಯ ಇದೆ. ಸಂಕಲ್ಪ, ಕೇವಲ ಸಂಕಲ್ಪವನ್ನು ಮಾಡಿ ಮಹಾಲಯ ಪಕ್ಷ ಶ್ರಾದ್ದವನ್ನು ಮಾಡುವುದಕ್ಕೆ ಸಾಧ್ಯ ಇದೆ. ಸಂಕಲ್ಪ ಶ್ರಾದ್ದ ಅಂತ ಹೇಳಿ ಹೇಳ್ತಾರೆ. ಹಿರಣ್ಯ ಶ್ರಾದ್ದ ಅನ್ನತಕ್ಕಂಥ ತರಕಾರಿ ಇವುಗಳನ್ನೆಲ್ಲ ದಾನವಾಗಿ ಕೊಟ್ಟು ಆ ಮೂಲಕ ಯಥಾಶಕ್ತಿ ದಕ್ಷಿಣೆಯನ್ನು ಸಮರ್ಪಣೆ ಮಾಡಿ ಆ ಮೂಲಕ ಆ ಪಿತೃಶ್ರಾದ್ದವನ್ನು ಆಚರಿಸುವುದಕ್ಕೆ ಸಾಧ್ಯ ಇದೆ. ಏನು ಶಕ್ತಿಯೇ ಇಲ್ಲದೇ ಇದ್ದರೂ ಕೂಡ ಸಕ್ಕರೆಯನ್ನು, ಕೇವಲ ಸಕ್ಕರೆಯನ್ನು ಇರುವೆಗಳಿಗೆ ಹಾಕುವುದರಿಂದಲೂ ಕೂಡ ಈ ಪಿತೃಶ್ರಾದ್ದದ ಫಲ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಅದಕ್ಕೂ ಕೂಡ ಸಾಧ್ಯ ಇಲ್ಲ ಅಂದಾಗ ಆ ಪಿತೃಪಕ್ಷದಲ್ಲಿ ಅಶ್ವತ್ಥ ವೃಕ್ಷವನ್ನು, ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪವಾಗಿರತಕ್ಕಂತಹ ಅಶ್ವತ್ಥ ವೃಕ್ಷಕ್ಕೆ ಏಳು ಸಮರ್ಪ ಒಂದು ಪ್ರದಕ್ಷಿಣೆಯನ್ನು ಮಾಡಿ ಆ ಮೂಲಕ ಪ್ರಾರ್ಥನೆಯನ್ನು ಮಾಡುವುದರಿಂದ ಪಿತೃಶ್ರಾದ್ದವನ್ನು ಮಾಡಿದಷ್ಟೇ ಪುಣ್ಯ ಬರುತ್ತೆ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಇದಕ್ಕೂ ಕೂಡ ಶಕ್ತಿ ಇಲ್ಲದೆ ಇದ್ದರೆ, ಅನಾರೋಗ್ಯ ಅನ್ನತಕ್ಕಂಥ ಇದ್ದಾಗ ಏನು ಮಾಡೋದು? ಕೈಯನ್ನು ಮೇಲೆ ಕೆತ್ತಿ ಪಿತೃಗಳೇ ನನ್ನಲ್ಲಿ ಏನೂ ಇಲ್ಲ, ನನ್ನಲ್ಲಿರ್ತಕ್ಕಂಥದ್ದು ಇಷ್ಟೇ ಶಕ್ತಿ ಅಂತೇಳಿ ಭಗವಂತನನ್ನು ಒಂದು ಕಾ ಶುದ್ಧವಾದಂಥ ನಿಷ್ಕಲ್ಮಶವಾದಂಥ ಮನಸ್ಸಿನಿಂದ ಕೈ ಎತ್ತಿ ಪ್ರಾರ್ಥನೆಯನ್ನು ಮಾಡಿದರೆ ಅದೇ ಪಿತೃಶ್ರಾದ್ದದ ಒಂದು ವಿಶೇಷವಾದಂತಹ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂಥೇಳಿ ಇಷ್ಟು ಸಿಂಪಲೈಸ್ ಮಾಡಿ ಹೇಳಿದ್ದಾರೆ. ಇದು ಮಾಡಲಿಕ್ಕೆ ಆಗುವುದಿಲ್ಲ ಅಂದರೆ ಅವರವರ ಕರ್ಮ ಅಂತ ನಾವು ಹೇಳಬೇಕಾಗತ್ತೆ. ಆದ್ದರಿಂದ ಈ ಪಿತೃಶ್ರಾದ್ದವನ್ನು ಪ್ರತಿಯೊಬ್ಬರೂ ಕೂಡ, ಅದರಲ್ಲಿ ಮಗನಾಗಿರ್ತಕ್ಕಂಥವನು ಪುನ್ನಾಮೋ ನರಕಾತ್ರಾಯತೀತಿ ಪುತ್ರ, ಪುನಃ ಈ ಅಪುತ್ರಸ್ಯ ಗತಿರ್ನಾಸ್ತಿ, ಇವೆಲ್ಲ ಪುತ್ರನಿಗೆ ಹೇಳಿರ್ತಕ್ಕಂಥದ್ದು. ಪುತ್ರನು ಏನು ಮಾಡಬೇಕು ಅಂತ ಹೇಳಿ ಕೇವಲ ಆಸ್ತಿ ವಿಚಾರಕ್ಕೆ ಅಥವಾ ಆಸ್ತಿ ಬರುತ್ತೆ ಅಂತ ಮಾಡತಕ್ಕಂಥದ್ದಲ್ಲ. ತಂದೆ ತಾಯಿಗಳ ಒಂದು ಸೇವೆಯನ್ನು, ತಂದೆ ತಾಯಿಗಳ ಶ್ರಾದ್ದವನ್ನು, ಗತಿಸಿರ್ತಕ್ಕಂತಹ ಕುಟುಂಬದ ಹಿರಿಯರಿಗೆ ನಾವು ಆ ತರ್ಪಣಾದಿಗಳ ಸಮರ್ಪಣೆಯನ್ನು ಮಾಡುವುದರಿಂದ ವಿಶೇಷವಾದಂತಹ ಒಂದು ಫಲ ಅನ್ನತಕ್ಕಂಥದ್ದು ಸಿಗುತ್ತೆ ಅಂತೇಳಿ ಹೇಳಿದ್ದಾರೆ. ಏನು ಫಲ ಸಿಗುತ್ತೆ, ಯಾಕೆ ಮಾಡಬೇಕು? ಜೊತೆಯಲ್ಲಿ ನಾವು ಇಲ್ಲಿ ಆ ಪಿಂಡವನ್ನು ಇಟ್ಟರೆ ಅಥವಾ ದಕ್ಷಿಣೆಯನ್ನು ಕೊಟ್ಟರೆ ಅದು ಎಲ್ಲಿಗೋ ತಲುಪುತ್ತಾ, ಅದು ಹೇಗೆ ತಲುಪುತ್ತೆ? ಇವೆಲ್ಲ ಸಹಜವಾಗಿ ಎಲ್ಲರಿಗೂ ಇರತಕ್ಕಂತಹ ಪ್ರಶ್ನೆ. ಈ ಪಿತೃಪಕ್ಷದ ಶ್ರಾದ್ದವನ್ನು ನಾವು ಇಲ್ಲಿ ಮಾಡಿದ್ರೆ ಎಲ್ಲೋ ಇರತಕ್ಕಂತಹ ಪಿತೃಗಳಿಗೆ ಹೇಗೆ ಸಲ್ ತಲುಪುತ್ತೆ ಅನ್ನತಕ್ಕಂತಹ ಪ್ರಶ್ನೆ ಸಹಜವಾಗಿ ಇರುತ್ತೆ. ಅದರಿಂದ ಇದನ್ನು ನಾವು ಮೊದಲು ತಿಳಿದುಕೊಳ್ಳಬೇಕು, ಯಾಕೆ ಮಾಡಬೇಕು, ಅದು ಹೇಗೆ ಪಿತೃಗಳಿಗೆ ತಲುಪುತ್ತೆ ಅನ್ನತಕ್ಕಂಥದ್ದು. ಈ ಪಿತೃಶ್ರಾದ್ದದಲ್ಲಿ, ಈ ಮಹಾಲಯ ಪಕ್ಷದಲ್ಲಿ, ಪಿತೃಪಕ್ಷದಲ್ಲಿ ಮಾಡತಕ್ಕಂತಹ ಶ್ರಾದ್ದದಲ್ಲಿ ಯಾರ್ಯಾರು ಬರ್ತಾರೆ? ಮಾತೃವರ್ಗ, ಪಿತೃವರ್ಗ. ನಾನು ಆಗಲೇ ಪಿತೃ, ಪಿತಾಮಹ, ಪ್ರಪಿತಾಮಹ ತಾಯಿ, ಅಜ್ಜಿ, ಮುತ್ತಜ್ಜಿ ಇವು ಮೂರು ಮೂರು ತಲೆಮಾರು ಬರತಕ್ಕಂಥದ್ದು. ಜೊತೆಯಲ್ಲಿ ಇನ್ನು ಸರ್ವಕಾರುಣ್ಯ ಪಿತೃಗಳು ಅನ್ನತಕ್ಕಂಥದ್ದು, ಆಗ ಮೃತಪಟ್ಟಿರತಕ್ಕಂಥವ್ರು ಗೊತ್ತಿರ್ತಾರೆ, ಜ್ಞಾತ ಅಜ್ಞಾತ ಯಾರು ಗೊತ್ತಿರ್ತಾರೆ. ಎಷ್ಟೋ ಕುಟುಂಬದಲ್ಲಿ ಯಾರು ಸತ್ತೋಗಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅನ್ನತಕ್ಕಂಥದ್ದು ಗೊತ್ತಿರೋದಿಲ್ಲ. ಕೆಲವರು ಅಪಮೃತ್ಯುಗಳಲ್ಲಿ ಮರಣ ಹೊಂದಿರ್ತಾರೆ, ಕೆಲವೊಂದು ಅಸ್ತ್ರ ಶಸ್ತ್ರಗಳಲ್ಲಿ ಮರಣ ಹೊಂದಿರಬಹುದು ಅಪಮೃತ್ಯು ಅನ್ನತಕ್ಕ, ಕೆಲವರು ಆತ್ಮಹತ್ಯೆಯನ್ನು ಮಾಡಿಕೊಂಡು ಮರಣ ಹೊಂದಿರ್ತಾರೆ. ಅದಕ್ಕೆಲ್ಲ ನಿರ್ದಿಷ್ಟವಾದಂತಹ, ಕೆಲವರು ಮುತ್ತೈದೆಯಾಗಿ ಮರಣವನ್ನು ಹೊಂದಿದಾಗ ಅವಿಧವಾ ನವಮಿ ಅನ್ನತಕ್ಕಂಥದ್ದು ಬರುತ್ತೆ. ಹೀಗೆ ಯಾರಿಗೆ ಯಾವ ಸಮಯದಲ್ಲಿ ಮಾಡಬೇಕು, ಆ ಸಮಯದಲ್ಲಿ ಮಾಡದೇ ಇದ್ದರೆ ಇನ್ಯಾವ ಸಮಯದಲ್ಲಿ ಮಾಡಬೇಕು, ಮಹಾಲಯ ಅಮಾವಾಸ್ಯೆಯ ದಿವಸ ನಾವು ಎಲ್ಲರನ್ನೂ ಕುರಿತು ಮಾಡಬಹುದಾ, ಇದನ್ನು ನಾವು ಪ್ರ ಪ್ರಥಮವಾಗಿ ತಿಳಿದುಕೊಳ್ಳಬೇಕಾಗತ್ತೆ. ಈ ತಂದೆ ಅಥವಾ ತಾಯಿ ಪಿತೃಗಳು ಮರಣ ಹೊಂದಿದಂತಹ, ತಂದೆ ಮರಣ ಹೊಂದಿದಂತಹ ತಿಥಿಯಲ್ಲಿ ಮಹಾಲಯ ಪಕ್ಷ ಶ್ರಾದ್ದವನ್ನು ಮಾಡತಕ್ಕಂಥದ್ದು ಪ್ರಮುಖವಾಗಿರತಕ್ಕಂಥದ್ದು. ಯಾವ ಪಾಡ್ಯದಲ್ಲಿ ಅಥವಾ ಬಿದಿಗೆ ತದಿಗೆ ಇಂಥ ಯಾವ ತಿಥಿಯಲ್ಲಿ ಅವರು ಮೃತ ಹೊಂದಿರ್ತಾರೋ ಆ ತಿಥಿಯಲ್ಲಿಯೇ ಸರ್ವಪಿತೃಗಳನ್ನು ಕೂಡ ಆವಾಹನೆ ಮಾಡಿ ತಂದೆಯ ಶ್ರಾದ್ದವನ್ನು ಮಹಾಲಯ ಪಕ್ಷದಲ್ಲಿ ಮಾಡಬಹುದು. ಅದು ಆಗದೇ ಇದ್ದರೆ ಈ ಹದಿನೈದು ದಿವಸದಲ್ಲಿ ಪಾಡ್ಯದಿಂದ ಅಮಾವಾಸ್ಯೆಯವರೆಗೆ ಯಾವುದೋ ಒಂದು ನಿರ್ದಿಷ್ಟವಾದಂತಹ ತಿಥಿಯಲ್ಲಿ, ನಿಷಿದ್ಧವಾದ ಷಷ್ಠಿಯ ದಿವಸ, ಶುಕ್ರವಾರದ ದಿವಸ, ಭರಣಿ ನಕ್ಷತ್ರ ಹೀಗೆಲ್ಲ ಮಾಡಬಾರದು ಅಂತೇಳಿ ಹೇಳಿದ್ದಾರೆ. ಯಾವುದೋ ಒಂದು ತಿಥಿಯಲ್ಲಿ ಹದಿನೈದು ದಿವಸದಲ್ಲಿ ಇವುಗಳನ್ನು ನೋಡಿಕೊಂಡು ಆ ದಿವಸ ಪಿತೃವರ್ಗ ಮಾತೃವರ್ಗವನ್ನು ಆವಾಹಿಸಿ ಸರ್ವಕಾರಣ್ಯ ಪಿತೃಗಳನ್ನು ಕುಟುಂಬದಲ್ಲಿ ಹಿರಿಯರು ಎಲ್ಲರನ್ನೂ ಕೂಡ ಆವಾಹಿಸಿ ಒಂದು ದಿವಸ ಮಾಡಬಹುದು. ಇನ್ನು ಕೆಲವೊಂದು ಕುಟುಂಬದಲ್ಲಿ ಸುಮಂಗಲಿಯಾಗಿ ಮರಣವನ್ನು ಹೊಂದಿದಾಗ ನವಮಿ ಅನ್ನತಕ್ಕಂಥದ್ದು ಬರುತ್ತೆ. ಅವಿಧವಾ ನವಮಿ ಅಂತೇಳಿ ಹೇಳ್ತಾರೆ. ಅವಿಧವಾ ನವಮಿ ದಿವಸ ಮುತ್ತೈದೆಯ ಒಂದು ವಿಶೇಷವಾದಂತಹ ಪಿತೃಕಾರ್ಯವನ್ನು ಮಾಡತಕ್ಕಂಥದ್ದು ಅವತ್ತಿನ ದಿವಸ ಶ್ರೇಷ್ಠ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ದ್ವಾದಶಿಯ ದಿವಸ ಆ ಕುಟುಂಬದಲ್ಲಿ ಯಾರಾದರೂ ಸನ್ಯಾಸ ಆಶ್ರಮವನ್ನು ಸ್ವೀಕಾರವನ್ನು ಮಾಡಿದ್ದರೆ, ಸನ್ಯಾಸಿಗಳಾಗಿದ್ದರೆ, ತಪಸ್ಸಿಗೆ ಹೋಗಿದ್ದರೆ, ಇಂತಹ ಸಂದರ್ಭದಲ್ಲಿ ಮಹಾಲಯ ಪಕ್ಷದ ಅಂದರೆ ಕೃಷ್ಣ ಪಕ್ಷದ ದ್ವಾದಶಿಯ ದಿವಸ ಯತಿ ಮಹಾಲಯ ಅಂತೇಳಿ ಹೇಳ್ತಾರೆ. ಅಂತಹ ಆ ದ್ವಾದಶಿಯ ದಿವಸ ಮಾಡತಕ್ಕಂಥದ್ದು ಆ ಪಿತೃಗಳಿಗೆ ತಲುಪುತ್ತೆ. ಇನ್ನು ಅಸ್ತ್ರಶಸ್ತ್ರಗಳಲ್ಲಿ ಯಾವುದೊಂದು ಕೊಲೆ ಇರ್ಬೋದು, ಅಥವಾ ಯುದ್ಧದಲ್ಲಿ ಮರಣ ಹೊಂದಿರಬಹುದು, ಅಥವಾ ಯಾವುದೋ ಆಕಸ್ಮಿಕವಾಗಿ ಅಸ್ತ್ರಶಸ್ತ್ರಗಳಿಂದ ಮರಣವನ್ನು ಹೊಂದಿದ್ದರೆ ಅಂಥವರಿಗೆ ಅಮಾವಾಸ್ಯೆಯ ದಿವಸ, ಆ ಕೃಷ್ಣ ಪಕ್ಷದಲ್ಲಿ ಬರತಕ್ಕಂತಹ ಚತುರ್ದಶಿಯ ದಿವಸ ಅಂಥವರಿಗೆ ಆ ಪಿತೃಶ್ರಾದ್ದವನ್ನು ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಇದು ಯಾವುದೂ ಆಗದೇ ಇದ್ದಾಗ ಇದು ಯಾವುದೂ ಕೂಡ ಆಗದೇ ಇದ್ದಾಗ ಮಹಾಲಯ ಅಮಾವಾಸ್ಯೆ ಅಮಾವಾಸ್ಯೆಯ ದಿವಸ ಅಂತಿಮವಾಗಿ ಸರ್ವಕಾರಣ್ಯ ಪಿತ ಅವತ್ತೇನು ನೋಡಬೇಕಾಗಲ್ಲ. ಮಹಾಲಯ ಅಮಾವಾಸ್ಯೆಯ ದಿವಸ ತಿಥಿ ನಕ್ಷತ್ರ ಏನು ನೋಡದೆ ಯಾವುದೇ ರೀತಿಯ ಮರಣ ಹೊಂದಿದ್ದರೂ ಕೂಡ ಅಮಾವಾಸ್ಯೆಯ ದಿವಸ ಅವರ ವಿಶೇಷವಾದಂತಹ ಕಾರುಣ್ಯ ಪಿತೃಗಳನ್ನು ಆವಾಹಿಸಿ ಅವರವರ ಪದ್ಧತಿಗೆ ಅನುಗುಣವಾಗಿ ಅದನ್ನು ಆಚರಣೆ ಮಾಡತಕ್ಕಂತಹ ಪದ್ಧತಿ ನಮ್ಮ ಹಿಂದಿನಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಮಹಾಲಯ ಪಕ್ಷದಲ್ಲಿ ಈ ರೀತಿಯಾದಂತಹ ಆಚರಣೆ, ಮಗನ ಕರ್ತವ್ಯ ಏನು, ಯಾವ ರೀತಿಯಾಗಿ ಯಾವ ದಿವಸ ಮಾಡಬೇಕು ಅನ್ನತಕ್ಕಂತಹ ಎಲ್ಲ ವಿಷಯಗಳನ್ನು ನಾವು ತಿಳಿದುಕೊಂಡಾಯಿತು. ಇನ್ನು ಇದನ್ನು ಮಾಡುವುದರಿಂದ ಏನು ಪುಣ್ಯ ಸಿಗುತ್ತೆ, ಏನು ಪ್ರಯೋಜನ ಅನ್ನತಕ್ಕಂಥದ್ದು ಬರುತ್ತೆ ಅನ್ನತಕ್ಕಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.